ನಿಪ್ಪಾನ್ ಪೇಂಟ್ ಅವರ ಬ್ಯಾಕ್ಟೀರಿಯಾ ಪೇಂಟ್ ಕೊಡುವಂಥ ಒಂದು ಟಾಸ್ಕ್ ಕೊಟ್ಟಿದ್ದರು. ಅಲ್ಲಂದರೆ ಬ್ಯಾಕ್ಟೀರಿಯಾ ಚಿತ್ರಗಳಿರ್ತವೆ, ಆ ಚಿತ್ರಗಳನ್ನ ನೋಡಿಬಿಟ್ಟು ಆ ಒಂದು ಬ್ಯಾಕ್ಟೀರಿಯಾಕ್ಕೆ ಸರಿ ಹೊಂದುವ ಪೇಂಟನ್ನು ತುಂಬಬೇಕು ಇವರು. ಆ ನಿಪ್ಪಾನ್ ಪೇಂಟ್ ಅವ್ರ ಕಡೆಯಿಂದ ಪ್ರಮೋಷ್ನಲ್ ವಿಡಿಯೋನ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಟೀಮ್ ಮಾಡಿದ್ದಾರೆ ನೋಡಿದ್ದಾರೆ, ರೈಟ್ ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು ಟೀಮ್ ಫಾರ್ಮ್ ಮಾಡಿದ್ದಾರೆ. ಎರಡು ಬಾಕ್ಸ್ ಕೂಡ ಇಟ್ಟಿದ್ದಾರೆ ಅಲ್ಲಿ. ಆ ಬಾಕ್ಸಲ್ಲಿ ಅತಿ ಹೆಚ್ಚು ಕರೆಕ್ಟಾಗಿ ಬ್ಯಾಕ್ಟೀರಿಯಲ್ ಚಿತ್ರಗಳನ್ನು ಕರೆಕ್ಟಾಗಿ ಫಿಲ್ ಮಾಡ್ದೋ ಪೇಂಟ್ ಮಾಡೋರಿಗೆ ಇಲ್ಲಿ ನೋಡ್ಬೋದು ಬ್ಯಾಕ್ಟೀರಿಯಾ ಪೇಂಟ್ಗಳು ಯಾವ ರೀತಿ ಇದಾವಂತ. ಈ ಬ್ಯಾಕ್ಟೀರಿಯಾ ಪೇಂಟ್ಗಳನ್ನು ಕರೆಕ್ಟಾಗಿ ಯಾರು ತುಂಬ್ತಾರೋ ಅವರು ಅತಿ ಹೆಚ್ಚು ಕಾಯಿನ್ಗಳನ್ನು ಪಡಿತಾನೆ ಇರ್ತಾರೆ. ವಿಶೇಷ ಅಧಿಕಾರ ಕೂಡ ಇದೆ. ಕೆಲವೊಂದು ನಿಪ್ಪಾನ್ ಪೇಂಟ್ ಕಡೆಯಿಂದ ಉಡುಗೊರೆಗಳು ಕೂಡ ಕೊಡ್ತಾರೆ ಅವ್ರಿಗೆ. ಇಲ್ಲಿ ಅತಿ ಹೆಚ್ಚು ಯಾರು ಪೇಂಟ್ ಚೆನ್ನಾಗಿ ಮಾಡಿದ್ರು, ಯಾರು ವಿನ್ ಆದರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಕೆಲವು ಗಲಾಟೆಗಳು ಕೂಡ ಆದವು ಇಲ್ಲಿ. ವಿನಯ್ ಟೀಮು ಸಖತ್ ಸ್ಟ್ರಾಂಗ್ ಇದೆ. ಈ ಕಡೆ ಫುಲ್ ಹೆಣ್ಮಕ್ಳು ಇದ್ದಾರೆ ರೈಟ್ ಸೈಡಲ್ಲಿ, ಈ ಕಡೆ ಬರೀ ಗಂಡು ಮಕ್ಕಳಿದ್ದಾರೆ. ಎರಡು ಟೀಮ್ ಫಾರ್ಮ್ ಆಗಿದೆ ಇಲ್ಲಿ.